Welcome to Appu Akash vlogs channel friends. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ರಾಯರ ಭಕ್ತರು ಸುಳ್ಳು ಹೇಳುವುದಿಲ್ಲ, ಇದು ಎಲ್ಲರಿಗೂ ಗೊತ್ತಿರಲೇಬೇಕು. ಏಕೆಂದರೆ ರಾಘವೇಂದ್ರ ಸ್ವಾಮಿಗಳನ್ನ ಯಾರು ಪೂಜಿಸ್ತಾರೋ, ಯಾರು ಆರಾಧಿಸ್ತಾರೋ ಅವರು ಸುಳ್ಳು ಹೇಳುವುದಿಲ್ಲ. ಈ ವಾಟ್ಸಪ್ ಮುಖಾಂತರ ಬಂದಿರುವ ಮೆಸೇಜನ್ನು ಓದಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಮೆಸೇಜು ನಾನು ಒಂದು ವಿಡಿಯೋ ಮಾಡಿದ್ದೀನಿ ಅಲ್ವಾ, ರಾಯರ ಮಹಿಮೆ ಏನು ನೋಡಿ ನನಗೆ ವೈಬ್ರೇಷನ್ ಥರ ಆಯಿತು, ನನಗೆ ವೈಬ್ರೇ ವೈಬ್ರೇಷನ್ ಆಯಿತು, ರಾಯರ ಪವಾಡ ಕೇಳಿ ನನಗೆ ವೈಬ್ರೇಷನ್ ಆಯಿತು ಅಂತ ನಾನು ಒಂದು ವಿಡಿಯೋ ಹಾಕಿದ್ದೀನಿ. ಅದು ನಿಜವಾಗಿಲೂ ನಿಜವಾಗ್ಲೂ ಸತ್ಯವಾದ ಘಟನೆ ಅದು. ಶಿವಮೊಗ್ಗದಿಂದ ನಾನು ಅದಕ್ಕೆ ಆಡಿಯೋ ಕ್ಲಿಪ್ನು ಸುಧಾ ಹಾಕಿದ್ದೀನಿ. ಇದಕ್ಕೆ ಯಾರೋ ಒಬ್ಬರು ಕಮೆಂಟ್ ಮೂಲಕ ಹೇಳಿದ್ರು, ಮೇಡಮ್ ನನಗೆ ನಿನ್ನ ನಿಮ್ಮ ನಂಬರ್ ಬೇಕು, ನಾನೂ ನಿಮಗೆ ಕೈಲಾದಷ್ಟು ಸಹಾಯ ಮಾಡ್ತೀನಿ ಮೇಡಮ್ ಅಂತ ಅಂದ್ಬಿಟ್ಟು ಅದನ್ನು ನನಗೆ ಆ ಕಮೆಂಟ್ ಮೂಲಕ ಹಾಕಿದ್ರು. ನಾನೇನು ಮಾಡಿದೆ, ನನ್ನ ನಂಬರ್ನ ಅವ್ರಿಗೆ ಕಳಿಸ್ದೆ. ಅವರು ಹಾಯ್ ಅಂತ ನನಗೆ ಕಳಿಸಿದ್ರು. ನಾನೂ ಅವರು ಹಲೋ ಅಂತ ಕಳಿಸಿದ್ರು. ನಾನು ಹಾಯ್ ಮೇಡಮ್ ಅಂತ ನಾನು ರಿಪ್ಲೈ ಮಾಡಿದೆ. ಆಮೇಲೆ ಸ್ವಲ್ಪ ಒಂದು ಸುಮಾರು ಒಂದು ಹಾಫ್ ಆನ್ ಅವರೇ ಇರಬೇಕು, ಸುಮಾರು ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ಅವರು ಹೇ ಅವರು ಮತ್ತೆ ನನಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ರು, ನಾನು ನಿಮ್ಮನ್ನ ಹ್ಯಾಂಡಿಕ್ಯಾಪ್ಟು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಆದರೆ ನೀವು ಹ್ಯಾಂಡಿಕ್ಯಾಪ್ಟ್ ಅಲ್ಲ, ನೀವು ಹ್ಯಾಂಡಿಕ್ಯಾಪ್ಟು ಅಂದ್ಕೊಂಡು ನಾನು ನಿಮಗೆ ಹೆಲ್ಪ್ ಮಾಡಬೇಕು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನನ್ನ ನಂಬರ್ ತಗೊಂಡಿದ್ದೆ, ಆದರೆ ನೀವು ಹ್ಯಾಂಡಿಕ್ಯಾಪ್ಟ್ ಅಲ್ಲ ಅಂತ ಅವರು ನನಗೆ ಮೆಸೇಜ್ ಮಾಡಿದ್ರು. ಅದಕ್ಕೆ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ, ನೋಡು ನೋಡಿ ನಾ ಹೌದು ನಾನು ಹ್ಯಾಂಡಿಕ್ಯಾಪ್ಟೇನೆ, ನನಗೆ ಎರಡು ಕಾಲು ಏಟಾಗೈತೆ, ಮತ್ತು ನಾನು ಇದು ಹೊರಗಡೆ ಹೋಗಿ ದುಡ್ಕೊಂಡು ತಿನ್ನಲ್ಲ ಅಂತೆಲ್ಲ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ. ಅದಕ್ಕೆ ಅವರು ಹೌದಾ, ಹಾಗಾದರೆ ನಿಮ್ಮನ್ನ ಯಾರು ನೋಡ್ಕೋತಾರೆ ಅಂತ ಮೆಸೇಜ್ ಹಾಕಿದ್ರು.
ನೋಡ್ಕೋತಾರೆ.
ನಾನು ಆವಾಗ ಅವ್ರಿಗೆ ಹೇಳಿದೆ, ನನ್ನನ್ನು ನನ್ನ ಮಗ ಇದ್ದಾನೆ ನನ್ನ ನೋಡ್ಕೊಳ್ಳೋಕ್ಕೆ, ಹಾಗೇ ನನ್ನ ಜೊತೆ ರಾಯರೂ ಇದ್ದಾರೆ ಅಂತ ನಾನು ಅವ್ರಿಗೆ ರಿಪ್ಲೈ ಮಾಡಿದೆ. ಅದಕ್ಕೆ ಅವರು ವಾವ್ ಅಂತ ವಾವ್ ಅಂತ ಅವ್ರು ಮೆಸೇಜ್ ಮಾಡಿದ್ರು. ಮತ್ತು ಅವ್ರ ಮನಸ್ಸಿಗೆ ನಾನು ನನ್ನ ಜೊತೆ ರಾಯರಿದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರ ಮನಸ್ಸಿಗೆ ಏನನ್ನಿಸ್ತೋ ಗೊತ್ತಿಲ್ಲ, ಅವರು ಮತ್ತೆ ತಿಂಡಿ ಆಯಿತಾ, ಹೇಗಿದ್ದೀರಾ ಅಂತ ಕಳಿಸಿದ್ರು. ಮತ್ತು ಮತ್ತು ಹೂ ಪ್ರಸಾದ ಕೇಳ್ತೀರಾ ಅಂತಲೂ ಕಳಿಸಿದ್ರು. ನಾನು ಅದಕ್ಕೆ ಅವ್ರಿಗೆ ರಿಪ್ಲೈ ಮಾಡಿದೆ, ನೋಡಿ ನೀವು ನಿಜವಾಗಲೂ ರಾಯರ ಭಕ್ತರಾಗಿದ್ದರೆ, ನಿಮಗೆ ರಾಯರ ಪವಾಡ ಮಹಿಮೆ ಏನಾದರೂ ನಡೆದಿದ್ದರೆ ಅದನ್ನು ಫೋನ್ ಮುಖಾಂತರ ನನ್ನ ಜೊತೆ ಹಂಚ್ಕೊಳ್ಳಿ, ನಾನು ಅದನ್ನು ವಿಡಿಯೋ ಮುಖಾಂತರ ನಾನು ಹಾಕ್ತೀನಿ ಅಂತ ನಾನು ಅವ್ರಿಗೆ ಮೆಸೇಜ್ ಮಾಡಿದೆ. ಅವರು ಆ ಥರದ್ದು ನನಗೇನು ಆಗಿಲ್ಲ ಅಂತ ಹೇಳಿದ್ರು. ಆಮೇಲೆ ನಾನು ಮತ್ತೆ ಅವರು ಮೆಸೇಜ್ ಹಾಕಿದ್ರು, ನಾನು ಮತ್ತೆ ನಾನು ಅವ್ರಿಗೆ ರಿಪ್ಲೈ ಮಾಡಿಲ್ಲ. ಏನಪ್ಪ ಅಂತಂದರೆ ಅವರು ನಿಜವಾಗ್ಲೂ ರಾಯರ ಭಕ್ತರೇ ಆಗಿದ್ದರೆ ಅವ್ರಿಗೆ ಗೊತ್ತಿರುತ್ತೆ, ರಾಯರ ಆರಾಧನೆ ಮಾಡೋರು ಯಾವತ್ತೂ ಸುಳ್ಳು ಹೇಳಲ್ಲ. ಅವರು ಸುಳ್ಳು ಹೇಳೋದು ಅತೀ ಅಪರೂಪ, ಅತಿ ಅಪರೂಪದಲ್ಲೂ ಅಪರೂಪ. ಅವರು ಏನೋ ಪ್ರಾಣ ಜೀವ ಹೋಗುತ್ತೆ ಅನ್ನೋ ಸಂದರ್ಭದಲ್ಲಿ, ಹೇಳಲೇಬೇಕು ಅನ್ನೋ ಸಂದರ್ಭದಲ್ಲಿ, ಅಥವಾ ಯಾರ್ದಾದ್ರೂ ಒಬ್ರದ್ದು ಜೀವ ಉಳಿಸ್ಬೇಕು ಅನ್ನೋ ಸಂದರ್ಭದಲ್ಲಿ ಮಾತ್ರ ಅವರು ಸುಳ್ಳು ಹೇಳಬೇಕಾದ ಅನಿವಾರ್ಯ ಬಂದರೆ ಹೇಳ್ತಾರೆ. ಇಲ್ಲಾಂದರೆ ಆವಾಗಲೂ ಅವ್ರು ಹೇಳಲ್ಲ, ಆವಾಗಲೂ ಅವರು ಅವ್ರಿಗೆ ಅವರು ಸುಳ್ಳು ಹೇಳೋಕ್ಕೆ ರಾಗಪ್ಪ ಬಿಡಲ್ಲ. ರಾಯರ ಭಕ್ತರಾಗಿದ್ದರೆ ಈ ವಿಷಯ ಗೊತ್ತಿರುತ್ತೆ, ಇನ್ನೊಬ್ರಿಗೆ ಮೋಸ ಮಾಡಲ್ಲ. ರಾಯರ ಭಕ್ತರಾಗಿದ್ದರೆ ಇನ್ನೊಬ್ರಿಗೆ ಮೋಸ ಮಾಡಲ್ಲ, ಬೇಕು ಬೇಕು ಅಂತ ಕಮೆಂಟ್ ಹಾಕಿ ಹಾಗೆ ಹೀಗೆ ಅಂತೆಲ್ಲ ಕಿಂಡಲ್ ಮಾಡಲ್ಲ. ನಿಮಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲ ಅಂದರೆ ಬೇಡ. ನೀವು ಆ ನಡಿತೀರಾ, ಆ ಕುತ್ಕೋತೀರಾ, ಆ ನಿಂತ್ಕೋತೀರಾ, ನಾನೆಲ್ಲೋ ನೀವು ನಿಂತ್ಕೋದಿಲ್ಲ ಅಂದ್ಕೊಂಬಿಟ್ಟಿದ್ದೆ, ನಾನೆಲ್ಲೋ ನೀವು ಕುತ್ಕೋದಿಲ್ಲ ಅಂದ್ಕೊಂಬಿಟ್ಟಿದ್ದೆ, ನೀವು ಅಷ್ಟೊಂದು ಹ್ಯಾಂಡಿಕ್ಯಾಪ್ಟು ಅಂದ್ಕೊಬಿಟ್ಟಿದ್ದೆ ಅಂತೆಲ್ಲ ನೀವು ನನಗೆ ಕಮೆಂಟ್ ಮೂಲಕ ಕಳ್ಸೋದು ಬೇಡ. ನೋಡಿ, ಮೆಸೇಜ್ ಓದಿ, ನನಗೆ ನನ್ನ ಮಗನೂ ಇದ್ದಾನೆ, ಜೊತೆಗೆ ರಾಯರು ಇದ್ದಾರೆ ಅಂತ ಅವ್ರಿಗೆ ನಾನು ಮೇ ಕಾ ವಾಟ್ಸಾಪ್ ಮುಖಾಂತರ ರಿಪ್ಲೈ ಮಾಡಿ ಉತ್ತರ ಕೊಟ್ಟಿದ್ದೀನಿ. ಅವ್ರಿಗೆ ಇದೊಂದು ಮಾತೇ ಸಾಕು ಅಂತ ಅನಿಸುತ್ತೆ, ಮತ್ತು ಬಾಕಿ ಮಾತುಗಳೇನು ಬೇಕಾಗಿಲ್ಲ. ನಾ ನನಗೆ ದೇವರು ಕೊಟ್ಟಿರೋ ಶಿಕ್ಷೆ ಅಲ್ಲ, ಜನ ಕೊಟ್ಟಿರೋ ಶಿಕ್ಷೆ. ನನಗೆ ರಾಗಪ್ಪ ಗೊತ್ತಾಗಿದ್ದೇ ಇವಾಗ ಒಂದು ವರ್ಷದಿಂದ. ಹಾಗಾಗಿ ನಾನು ನನ್ನ ಜೊತೆ ರಾಯರಿದ್ದಾರೆ, ನಾನು ರಾಯರ ಸೇವೆನ ಮಾಡ್ತಾಯಿದ್ದೀನಿ. ನನಗೆ ಶಿಕ್ಷೆ ಕೊಟ್ಟ ಜನರಿಗೆ ರಾಯ ರಾಗಪ್ಪ ಇನ್ನೂ ಡಬಲ್ ಡಬಲ್ ಶಿಕ್ಷೆ ಕೊಡ್ತಾರೆ ಅನ್ನೋ ನಂಬಿಕೆ ನನಗೈತೆ. ಆದರೆ ನಾನು ಯಾರ ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ. ಆ ದೇವರೇ ಅವರಿಗೆ ಬುದ್ಧಿ ಕಲಿಸ್ಬೇಕು, ನಾನು ಕಲ್ಸಕ್ಕೆ ಹೋಗಲ್ಲ. ದೇವರಿಗೆ ಒಪ್ಪಿಸ್ಬಿಟ್ಟು ಸುಮ್ಮನೆ ಇರ್ತೀನಿ ಇದ್ದೀನಿ. ಇದನ್ನು ನನ್ನ ವೀಕ್ನೆಸ್ನ ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ಇದು ಸತ್ಯ. ಅಷ್ಟಿಲ್ಲದೆ ಶಿವಮೊಗ್ಗದಲ್ಲಿರುವ ರಾಯರ ಭಕ್ತರಿಗೆ ರಾಘವೇಂದ್ರ ಸ್ವಾಮಿಗಳು ಒಬ್ಬ ತಾತಪ್ಪನ ರೂಪದಲ್ಲಿ ಹೋಗಿ ನನ್ನ ಫೋನ್ ನಂಬರನ್ನು ಅವರಿಗೆ ಕೊಡು ಕೊಡ್ತಿರಲಿಲ್ಲ.
ನಾನು ಯಾವ ಪರಿಸ್ಥಿತೀಲಿ ಇದ್ದೀನಿ ಅನ್ನೋದು ರಾಯರಿಗೆ ಮಾತ್ರ ಗೊತ್ತು. ಓಕೆ, ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಆದರೆ ಕಮೆಂಟ್ ಮೂಲಕ ನನ್ನ ಈ ಥರ ಎಲ್ಲ ಕ್ವಶನ್ ಮಾಡೋಕ್ಕೆ ಹೋಗಬೇಡಿ. ರಾಯರಿದ್ದಾರೆ, ರಾಯರಿದ್ದಾರೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಸ್ ಮಾಡ್ಕೊಂಡು ನೋಡಿ. ಹಾಗೆ ದಯವಿಟ್ಟು ಶೇರ್ ಮಾಡಿ friends.
Friends.
Thank you, thank you for watching. Thank you friends.